Hi friends, welcome to Hruthvi Kannada vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈ ಲಾಗಲ್ಲಿ, ಇವತ್ತಿನ ಲಾಗಲ್ಲಿ ಏನು ತೋರಿಸ್ತಿದ್ದೀನಿ ಅಂದರೆ ಹಪ್ಪಳ ಹೇಗೆ ಮಾಡೋದು ಮತ್ತು ಸೊಂಡಿಗೆನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕೆ ಮುಂಚೆ ಇಲ್ಲಿ ಗಾರ್ಡನಲ್ಲಿ ಹೂವು ತುಂಬ ಬಿಟ್ಟಿದೆ, ಅದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಮೊದಲಿಗೆ ನಾನು ಈ ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಹಪ್ಪಳಕ್ಕೂ ಮತ್ತು ಸೊಂಡಿಗೆಗೂ 2 ಗ್ಲಾಸ್ ಅಕ್ಕಿನ ನೆನೆಸಿದ್ದೀನಿ ಮತ್ತು ಹಪ್ಪಳಕ್ಕೂ ಸಹ 2 ದಿನ ಈ ರೀತಿ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ನೆನೆಸಿಡಬೇಕು. ಅದಾದಮೇಲೆ ಒಳಗಡೆನೆ ಈ ನೀರನ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಒಳಗಡೆನೆ ಅದನ್ನು ಡ್ರೈ ಮಾಡಬೇಕು. ಆನಂತರ ನಾವು ಹಿಟ್ಟಿಗೆ ಕಳಿಸ್ಬೇಕು. ನೋಡಿ, ಈ ರೀತಿ ಒಳಗಡೆನೆ ಒಣಗಿಸ್ಬೇಕು. ನಾನು ಹಿಟ್ಟು ಮಾಡಿಸ್ಕೊಂಬಂದಿದ್ದೀನಿ ನೋಡಿ. ಇಲ್ಲಿ ಒಂದು ಪಾತ್ರೆ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನಾನು, ಮೀಡಿಯಮ್ ಸೈಜಿಂದು. ನೀವು ಯಾವ ರೀತಿ ಮಾಡ್ತಿದ್ದೀರೋ ಅದ್ರ ಪ್ರಕಾರ ನೋಡ್ಬೋದು. ಅಂದರೆ ಆ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಿಟ್ಟು ಹಿಡ್ಸುತ್ತೆ. ನಾನು ಆಗಲೇ ಗ್ಲಾಸ್ ತೋರಿಸಿದ್ನಲ್ಲ, ಏನೇನು ತೊಗೊಂಡಿದ್ದೀನಿ ಅಂದರೆ ಹಸಿರು ಮೆಣಸಿನ್ಕಾಯಿ ಒಂದು 10ರಿಂದ 15, ಸಾಬುದಾನ, ಆಮೇಲೆ ಹುಣಸೆ ರಸ, ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಮೆಣಸು, ಖಾರಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ ಮೆಣಸನ್ನು. ಬೆಳ್ಳುಳ್ಳಿ ಒಂದು 2 ದಪ್ಪದ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಬೌಲಸ್ ತೊಗೊಂಡಿದ್ದೀನಿ. ಈರುಳ್ಳಿ 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೀಡಿಯಮ್ ಸೈಜಿಂದು.
ಈಗ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಜೀರಿಗೆ ಮತ್ತು ಮೆಣಸನ್ನು ಮಿಕ್ಸಿ ಜಾರ್ಗೆ ಡ್ರೈ ಆಗಿ ಹಾಕ್ಕೋಬೇಕು, ತುಂಬ ನುಣ್ಣಗೆ ಹಾಕ್ಕೋಬಾರ್ದು. ಈಗ ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಬರ್ತೀನಿ. ಈ ರೀತಿಯಾಗಿ ತರ್ತರಿಯಾಗಿ ಜೀರಿಗೆ ಇರಬೇಕು. ಜೀರಿಗೆ ಮೆಣಸು ತುಂಬ ನುಣ್ಣಗೂ ಇರಬಾರ್ದು. ನೋಡಿ, ಕೈಗೆ ಆ ಥರ ತಾಕ್ತಾ ಇರಬೇಕು. ಇದನ್ನು ನಾನು ಒಂದು ಪ್ಲೇಟ್ಗೆ ತಗೊಳ್ತಾ ಇದ್ದೀನಿ. ಆನಂತರ ಬೆಳ್ಳುಳ್ಳಿನೂ ಸಹ ಸ್ವಲ್ಪ ಜಜ್ಜಿಟ್ಕೊಂಡು ನೀವು ಹೇಗಾದರೂ ಹಾಕ್ಬೋದು. ನಾನಿಲ್ಲಿ ಹಾಗೇ ಮಿಕ್ಸಿ ಆಗುತ್ತಲ್ವ, ಹಾಗಾಗಿ ಹಾಗೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಸಹ ಮತ್ತು ಕರಿಬೇವು, ಒಂದು ಬೌಲ್ ಕರಿಬೇವು ತೊಗೊಂಡಿರೋದು ನಾನಿಲ್ಲಿ. ಆನಂತರ ಒಂದು ಬೌಲ್ ಅಂದರೆ ಅರ್ಧ ಶೀಡು ಕೊತ್ತಂಬರಿ ಸೊಪ್ಪು ನಾನು ತೊಗೊಂಡಿರೋದಿಲ್ಲಿ. ಒಂದು ದಪ್ಪ ದೊಡ್ಡ ಸೈಜಿನ ಒಂದು ಕಟ್ಟು ಅಂತಾರಲ್ವ, ಆ ಒಂದು ದೊಡ್ಡ ಕಟ್ಟಲ್ಲಿ ನಾನು ಅರ್ಧ ಕಟ್ಟನ್ನ ತೊಗೊಂಡಿದ್ದೀನಿ. ಆಮೇಲೆ 10ರಿಂದ 15 ಖಾರಕ್ಕೆ ಸರಿಯಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಈ ರೀತಿಯಾಗಿ ನಾನು ಇದನ್ನು ಇವಾಗೆಲ್ಲ ಮಿಕ್ಸಿ ಮಾಡ್ಕೊಬರ್ತೀನಿ. ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರುತ್ತೆ, ಬೇಸಿಗೆ ಕಾಲದಲ್ಲಿ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಣ. ನಂತರ ಅದಕ್ಕಿಂತ ಮುಂಚೆ ಇಲ್ಲಿ ನಾನು ನೀರನ್ನ ಕಾಯ್ಸೋಕೆ ಇಡ್ತಾಯಿದ್ದೀನಿ. ಯಾಕಂದರೆ ಸಬ್ಬಕ್ಕಿನ ನಾವು ಅಥವಾ ಸಾಬುದಾನನ, ಸಾಬುದಾನ ಅಂತೀರ ಏನೋ ನೀವು ಗೊತ್ತಿಲ್ಲ ನನಗೆ, ನಾವು ಸಬ್ಬಕ್ಕಿ ಅಂತ ಕರಿತೀವಿ. ಆ ಸಬ್ಬಕ್ಕಿನ ದಪ್ಪ ಸಬ್ಬಕ್ಕಿ ಬರುತ್ತಲ್ಲ, ಅದನ್ನು ಒಂದು ಕುದಿಸ್ಕೋಬೇಕು ಸ್ವಲ್ಪ ನುಣ್ಣಾಗಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದಾಯಿತು. ತುಂಬ ನುಣ್ಣಗೂ ಅಲ್ಲ, ಸ್ವಲ್ಪ ತರ್ತರಿಯಾಗಿ, ಇದನ್ನು ಅಂದರೆ ತರಿತರಿಯಾಗಿ ಇರಬೇಕು. ಈ ರೀತಿಯಾಗಿ ಕನ್ಸಿಸ್ಟೆಂಟಿ ನೋಡ್ಕೊಂಬಿಟ್ಟು ರುಬ್ಕೊಳ್ಳಿ. ಆನಂತರ ನಾವು ಈಗ ನೀರು ಕಾಯಕ್ಕಿಟ್ಟಿದ್ವಲ್ಲ, ನೀರು ಆಗಲೇ ಕಾದಿದೆ. ಇದಕ್ಕೆ ನಾವು ಸಬ್ಬಕ್ಕಿನ ಆ್ಯಡ್ ಮಾಡೋಣ. ತಳ ಹತ್ತದೆ ಹಾಗೆ ಸ್ಪೂನ್ನ ಕೈಯಾಡಿಸ್ತಾ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಬೇಸಿಗೆ ಕಾಲದಲ್ಲಿ ಮಾಡೋದ್ರಿಂದ ಹಪ್ಪಳ ಬೇಗ ಸ್ವಲ್ಪ ಡ್ರೈ ಆಗಿ ಒಣಗುತ್ತೆ. ಹಾಗಾಗಿ ಬೇಸಿಗೆ ಕಾಲ ಬೆಟರು ಹಪ್ಪಳ ಆಗಲಿ ಸಂಡಿಗೆ ಆಗಲಿ ಮಾಡೋದಕ್ಕೆ. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ. ಈಗ ಕೈಯಾಡಿಸ್ತಾ ಇರಬೇಕು ಅದು ಕುದಿಯೋವರೆಗೂ. ಈ ಕಡೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಈ ಥರ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಹುಣಸೆ ರಸ ಹಾಕ್ಬಿಟ್ಟು ಒಂದು ಪಾತ್ರೆ ನೀರಿಗೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ಯಾವ್ದ್ರಲ್ಲಿ ಹಿಟ್ಟು ತೊಗೊಂಡಿದ್ನೋ ಅದಕ್ಕೇ ನೀರಿನ ಜೊತೆಗೆ ಹುಣಸೆ ರಸನ ಕಲಸ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಬೌಲ್ ಹುಣಸೆ ರಸ. ಆನಂತರ ರುಬ್ಬಿರೋ ಅಂಥ ಮಸಾಲೆನೆಲ್ಲ ಹಾಕ್ತಾಯಿದ್ದೀನಿ. ಅಮ್ಮನ್ನ ಕೇಳ್ಕೊಳ್ತಾ ಮಾಡ್ತಾಯಿದ್ದೀನಿ, ಎಲ್ಲಾದರೂ ಮಿಸ್ ಆದೀತು ಅಂತಂದು. ನನಗೂ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಅಮ್ಮ ಅದಕ್ಕೆ ಹೇಳ್ಕೊಡ್ತಾ ಇದ್ದಾರೆ ಅಷ್ಟು ನೀರು ಹಾಕಬೇಕು ಏನು ಅಂತ. ಹಾಗಾಗಿ ನಾನು ಎಲ್ಲ ಅಳತೆ ಮಾಡಿಕೊಂಡೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಹಾಕಿ ಬ್ಲೆಂಡ್ ಆಗಿರೋದನ್ನೆಲ್ಲ ಸ್ವಲ್ಪ ತೊಳೆದು ಹಾಕ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈಗ ಅದನ್ನು ಮಸಾಲೆನ ಕಲಿಸ್ತಾ ಇರಬೇಕು. ಈ ರೀತಿಯಾಗಿ 2 ಪಾತ್ರೆ ನೀರಾಗೋ ರೀತಿ, ಅಂದರೆ ನಾನು ಹಿಟ್ಟು ಯಾವುದ್ರಲ್ಲಿ ತೊಗೊಂಡಿರ್ತೀವೋ ಅದರಲ್ಲಿ 2 ಪಾತ್ರೆ ನೀರನ್ನ ಹಾಕ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ಇವಾಗ ಕುದಿಸ್ಬೇಕು ಅದನ್ನು ಚೆನ್ನಾಗಿ. ಈ ಕಡೆ ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಕುದ್ದಿದೆ. ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಹೇಗೆ ಮಾಡೋದು ಅನ್ನೋದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ಅದನ್ನು ನೋಡಿಲ್ಲ ನೋಡಿ, ಮೇಲ್ಗಡೆ ಐ ಕಾರ್ಡನ್ನು ಚೆಕ್ ಮಾಡಿ, ಐ ಕಾರ್ಡಲ್ಲಿ ಹಾಕಿರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಅಲ್ಲೂ ಹಾಕಿರ್ತೀನಿ ನಾನು. ಈಗ ನಾನು ಕುದ್ದಿರೋ ಅಂಥದ್ದು ಸಬ್ಬಕ್ಕಿನೆಲ್ಲ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಮಸಾಲೆಗೆ. ಇವತ್ತು ತಿಂಡಿಗೆ ಇಡ್ಲಿ ಮಾಡೋದ್ರಿಂದ ಅದು ಸ್ವಲ್ಪ ಕೆಲಸ ನನಗೆ, ಜೊತೆಗೆ ಈ ಕಡೆ ಇದನ್ನು ಮಾಡ್ತಾಯಿದ್ದೀನಿ, ಆ ಕಡೆ ಅದು ಆಗ್ತಾಯಿದೆ. ಅದನ್ನು ಚೆನ್ನಾಗಿ ಈ ಥರ ರೀತಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದಿಬೇಕು ಮಸಾಲೆ ಎಲ್ಲ. ಬೇಕಂದರೆ ಉಪ್ಪು ಚೆಕ್ ಮಾಡ್ಕೋಬೋದು ಈ ಸಮಯದಲ್ಲಿ, ಎಷ್ಟು ಬೇಕು ರುಚಿಗೆ ಅಂತ. ಇದು ಕುದೀತಾ ಇರಲಿ, ಹಾಗೆ ತಿಂಡಿ ಮಾಡ್ಕೊಂಬರ್ತೀನಿ ಅಷ್ಟರಲ್ಲೇ ನಾನು. ನಂದು ತಿಂಡಿನೂ ಆಯಿತು, ಇದು ಸಹ ಕುದೀತಾ ಇದೆ. ಈಗ ಇದಕ್ಕೆ ಅಮ್ಮನೇ ಹಿಟ್ಟು ಹಾಕ್ತಾ ಇದ್ದಾರೆ. ಈ ರೀತಿ ನೀಟಾಗಿ ಹಿಟ್ಟನ್ನು ಹಾಕಬೇಕು. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಒಂದು 10-15 ನಿಮಿಷ ಕುದಿಸ್ಬೇಕು. ಅಂದರೆ ಹಿಟ್ಟಿನ ಪ್ರಮಾಣದ ಮೇಲೆ, ನೀರಿನ ಪ್ರಮಾಣದ ಮೇಲೆ ಕುದಿಸ್ಬೇಕು. ನೀವು ಸ್ವಲ್ಪ ಮಾಡೋದಾದರೆ ಒಂದು 5-10 ನಿಮಿಷದಲ್ಲೇ ಕುದಿ ಬಂದುಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಒಂದು 15 ನಿಮಿಷ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಕುದ್ರೆ ಗಂಟು ಬೀಳಲ್ಲ ಮುದ್ದೆ ಅನ್ನೋದು. ಮುದ್ದೆ ಮಾಡ್ತೀವಲ್ವ ಈಗ, ಆ ಮುದ್ದೆ ಅನ್ನೋದು ಗಂಟು ಬೀಳಲ್ಲ, ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಾಂದರೆ ಹಲ್ಲಲ್ಲೆಲ್ಲ ಗಂಟು ಬರ್ತಾ ಹೋಗುತ್ತೆ, ಹಪ್ಪಳನೂ ಸರಿಯಾಗಿ ಬರಲ್ಲ. ಈಗ ನಾನು ಅದನ್ನೆಲ್ಲ ಕಲಸೋದಕ್ಕಿಂತ ಮುಂಚೆನೇ ಕೊತ್ತಂಬರಿ ಸೊಪ್ಪನ್ನ ಇದೇ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ನಾವು ಹಪ್ಪಳನ ಪ್ರೆಸ್ ಮಾಡ್ತೀವಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ಮೇಲ್ಗಡೆನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ. ಆಲ್ರೆಡಿ ಮಿಕ್ಸಿಗೂ ಹಾಕಿರ್ತೀವಲ್ವ ಇಲ್ಲಿ ಸಹ. ಈಗ ನಾನು ಜೀರಿಗೆ ಮತ್ತು ಮೆಣಸು ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಈಗ ನಾವು ಮುದ್ದೆ ರೀತಿ ಇದನ್ನು ಕೂಡಿಸ್ಬೇಕು, ನೀಟಾಗಿ ಚೆನ್ನಾಗಿ ಕಲಿಸ್ಬೇಕು.
ಈ ರೀತಿ ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದಾದಮೇಲೆ ನೀವು ಬೇಕಂದರೆ ಮುದ್ದೆ ರೀತಿ ಕಟ್ಕೋಬೋದು, ಇಲ್ಲಾಂದರೆ ಹಾಗೆ ಪಾತ್ರೆ ಇಟ್ಕೊಂಡ್ಬಿಟ್ಟು ತಕ್ಷಣಕ್ಕೆ ನೀವು ಹಪ್ಪಳ ಮಾಡೋದಾದರೆ ಹಾಗೆ ಪಾತ್ರೆಯಲ್ಲೇ ನಾದಿ ಹಾಗೆ ಇಟ್ಕೋಬೋದು. ನಾವಿಲ್ಲಿ ಈಗಲೇ ಮಾಡೋದ್ರಿಂದ ಬೇಕಂದರೆ ಹಾಟ್ ಬಾಕ್ಸ್ಗೂ ಹಾಕ್ಕೋಬೋದು. ನಾವು ಹೀಗೆ ಮಾಡೋದ್ರಿಂದ ಪಾತ್ರೆ ಸಮೇತನೇ ತೊಗೊಬಂದಿದ್ದೀವಿ ಮೇಲಕ್ಕೆ. ಇಲ್ಲಿ ನೋಡಿ, ನಾನು ಹಾಲಿನ ಕವರ್ಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನಮ್ಮ ಸಾನ್ವಿ ಋತ್ವಿನೂ ಸಹ ನನಗೂ ಅಮ್ಮನಿಗೂ ಹೆಲ್ಪ್ ಮಾಡ್ತಿದ್ದಾರೆ. ಅಮ್ಮ ಇಲ್ಲಿ ಏನಾದರೂ ಗಂಟು, ಚಿಕ್ಕ ಪುಟ್ಟ ಗಂಟು ಇದ್ದರೆ ಅದನ್ನೆಲ್ಲ ನಾದ್ ಕೊಡ್ತಾರೆ. ಇಲ್ಲಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಹಾಕೊಳ್ತಾ ಹೋಗೋದು. ನಾವಿಬ್ಬರೇ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಹಾಕ್ತಾ ಇದೆ. ನೋಡೋಣ ಬೇಗ ಹಪ್ಪಳ ಹೇಗೆ ಬರ್ತಿದೆ ಅಂತ. ರುಚಿನೂ ಚೆನ್ನಾಗಿ ಬಂದಿದೆ. ಬೇಕಾದರೆ ಹಿಟ್ಟು ತಿಂದು ನೋಡಿ ರುಚಿನ ನೀವು ಮಾಡಿದ ಮೇಲೆ. ನಮ್ಮದು ಸ್ವಲ್ಪ ಚೆನ್ನಾಗೇ ಬಂದಿದೆ. ಬೇಕಂದರೆ ನೀವು ಈ ಟೈಮಲ್ಲಿ ಹುಳಿ ಬೇಕಂದರೆ ಹುಳಿನೂ ಹಾಕ್ಕೋಬೋದು, ಅಂದರೆ ನಿಂಬೆಹಣ್ಣಿಂದು, ಇಲ್ಲಾಂದರೆ ಮಜ್ಜಿಗೆನೂ ಹಾಕ್ಕೊಳ್ತಾರೆ. ನಮಗಿದು ಕರೆಕ್ಟಾಗಿದೆ, ಹಾಗಾಗಿ ನಾನೇನು ಮೇಲ್ಗಡೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇಲ್ಲ. ಹಾಗಾಗಿ ಈ ರೀತಿ ಅಮ್ಮ ಹಾಟ್ ಬಾಕ್ಸ್ಗೆಲ್ಲ ಅದು ರುಳಿ ಥರ ಮಾಡಿಬಿಟ್ಟು ಹಾಕ್ತಾ ಇದ್ದಾರೆ. ನಾನು ಈ ಕವರ್ಗೆಲ್ಲ ಎಣ್ಣೆ ಹಚ್ಕೊಳ್ತೀನಿ. ಈಗ ಒಂದೊಂದಾಗಿ ಒಂದೊಂದು ಬಿಲ್ಲೆಯನ್ನು ಇಡ್ತಾ ಈ ರೀತಿ ಪ್ರೆಸ್ ಮಾಡ್ತಾ ಹೋಗೋದು ಅಷ್ಟೇ. ಪ್ರೆಸ್ ಮಾಡಿಬಿಟ್ಟು ಹಾಗೆ ನಾವು ಪಕ್ಕದಲ್ಲೇ ಹಾಸ್ಕೊಂಡಿದ್ದೀನಿ ಎಲ್ಲನೂ, ಅಲ್ಲೇ ಹಾಕ್ತಾ ಇರ್ಬೋದು ಅಂತ. ಈಗ ನೆರಳಿರೋದ್ರಿಂದ ಸ್ವಲ್ಪ ಈಸಿಯಾಗಿ ಆಗ್ತಿದೆ. ಇದೆಲ್ಲ ಆಗೋ ಅಷ್ಟರಲ್ಲೇ 11:30 ಆಗೋಯ್ತು ನಮ್ದು ಇವತ್ತು. ನೋಡಿ, ಈ ರೀತಿಯಾಗಿ ತೆಳುವಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಕಾಣಿಸ್ತಾ ಇದೆ, ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟು ಮಾಡ್ಕೊಂಬರೋದಕ್ಕೆ 11:30 ಆಗಿದೆ. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡಬೇಕು ಟೈಮು ಎಷ್ಟೊತ್ತಾಗುತ್ತೆ ಅಂತ. ನಾನು ಮೋಸ್ಟ್ಲಿ 12:30 1 ಗಂಟೆ ಒಳಗೆ ಮುಗಿಬೋದು ಅಂದ್ಕೊಂಡಿದ್ದೀನಿ. ಸ್ವಲ್ಪನೇ ಅಲ್ವಾ, ಹಾಗಾಗಿ ಒಂದು 2 ಅವರ್ಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಟೈಮ್ ಅಂತ.
ಈ ಥರ ಪ್ರೆಸ್ ಮಾಡಿ ಮಾಡಿ ಈ ರೀತಿ ಬಿಸಿಲಿಗೆ ಒಣಗಾಕಬೇಕು. ಬಿಸಿಲು ಹೆಚ್ಚಾಗ್ತಾ ಬಂತು. ಈ ರೀತಿ ಬಿಸಿಲಲ್ಲಿ ಒಣಗಾಕಬೇಕು. ಬಿಸಿಲು ಚೆನ್ನಾಗಿದ್ದರೆ ಒಂದೇ ದಿವಸಕ್ಕೇ ಚೆನ್ನಾಗಿ ಹಪ್ಪಳ ಒಣಗಿಬಿಡ್ತವೆ. ನಾವಿಲ್ಲಿ ಹಪ್ಪಳ ಒಣಗಿಸೋದಕ್ಕೆ ಒಂದು ಬಿಳಿ ಪಂಚೆನೇ ತಗೊಂಡಿದ್ದೀವಿ. ಈ ಥರ ವಾಶ್ ಮಾಡಿರೋಂಥ ಬಿಳಿ ಪಂಚೆನೋ ಇಲ್ಲ ಸೀರೆನೋ ಹಾಕಿಬಿಟ್ಟು ನೀವು ಒಣಗಾಕ್ಬೋದು. ಹೀಗೆ ಮುಗಿತಾ ಬಂತು, ಇನ್ನು ಸ್ವಲ್ಪ ಇದೆ ಲಾಸ್ಟಲ್ಲಿ. ಆಲ್ರೆಡಿ 12:45 ಆಗಿದೆ, ಸ್ವಲ್ಪನೇ ಅಲ್ವಾ. ನಾವೀಗ ಮಾಡಿರೋದ್ರಲ್ಲಿ ಒಂದು 200 ಹಪ್ಪಳ ಆಗಿದೆ. ಅಂದರೆ ಚಿಕ್ಕದಾಗಿ ಬಿಲ್ಲೆ ಮೇಲೆ ಡಿಪೆಂಡೆಂಟು, ದೊಡ್ಡ ದಪ್ಪ ಮಾಡಬಾರ್ದು, ತೆಳುವಾಗಿ ಬರೋದಿಲ್ಲ ಹಪ್ಪಳನ. ಚಿಕ್ಕದಾಗಿ ಮಾಡಿಕೊಂಡ್ರೆ ನೀಟಾಗಿ ಹಪ್ಪಳ ಬರುತ್ತೆ. ಮೀಡಿಯಮ್ ಸೈಜ್ ನೋಡ್ಕೊಂಬಿಟ್ಟು ನೀವು ಹಪ್ಪಳನ ಬಿಲ್ಲೆ ಮಾಡ್ಕೋಬೇಕು, ಹಪ್ಪಳ ಬಿಲ್ಲೆನ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ರೀತಿಯಾಗಿ ಹಪ್ಪಳ ಮಾಡೋದು. ಮುಂದಿನ ಲಾಗಲ್ಲಿ ನಾನು ಸೊಂಡಿಗೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಯಾಕಂದರೆ ಈ ವಿಡಿಯೋ ಲೆಂತಿ ಆಗುತ್ತೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching and bye.